Morning, welcome back to my daily vlogs. ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಚೆನ್ನಾಗಿಲ್ಲ, ಶೀತ, ತಲೆನೋವು. ನೋಡಿ, ನನ್ನ ಮೂಗು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ಬೋದು, ಮೂಗೆಲ್ಲ ಫುಲ್ ರೆಡ್ ಆಗ್ಬಿಟ್ಟೈತೆ. ಅಲೆ ನಿನ್ನೆ ಹೊಳೆ ನೀರು ಬಿಟ್ಟಿದ್ದ ಗೊತ್ತಾಯ್ತಲ್ಲ, ಅದು ಕುಡಿದ ತಕ್ಷಣ ಮತ್ತೆ ಒಂದು ಲೋಟ ಮಜ್ಜಿಗೆ ಕುಡಿದ್ಬಿಟ್ಟೆ. ಎಲ್ಲಿತ್ತೋ ಗೊತ್ತಿಲ್ಲ, ಶೀತ ಸ್ಟಾರ್ಟ್ ಆಯಿತು. ಶೀತಕ್ಕೆ ನೈಟೆಲ್ಲ ತಲೆನೋವು. ಮತ್ತು ಮಧ್ಯಾಹ್ನ ಮಲ್ಕೊಬಿಟ್ಟಿದ್ನಲ್ಲ ತ್ರೀ ಅವರ್ಸು, ಮಧ್ಯರಾತ್ರಿ ಒಂದು ಗಂಟೆ ಆದರೂ ನಿದ್ದೆ ಬಂದಿಲ್ಲ. ನಾನು ನೋಡಿದೆ, ಆಲ್ಮೋಸ್ಟ್ ಒಂದು ಹನ್ನೊಂದು ಮುಕ್ಕಾಲು ತನಕ ಫೋನ್ ನೋಡಿದೆ, ಆಗಲಿಲ್ಲ. ಫೋನ್ ಇಟ್ಟೆ, ಒದ್ದಾಡಿದೆ, ಬಡ್ಚಾಡಿದೆ, ನಿದ್ದೆನೇ ಬರಲಿಲ್ಲ. ಅದು ಎಷ್ಟೊತ್ತು ಮಲ್ಕೊಂಡೋ ಗೊತ್ತಿಲ್ಲ. ಮತ್ತು ತಲೆನೋವು, ಸ್ವಲ್ಪ ಹೊತ್ತು ಎದ್ದು ಕೂತಿದ್ದೆ. ತಿಂಗಳು ಬೆಳಕಲ್ವ ಇವಾಗ, ಕಿಟಕಿ ತೆಗೆದ್ರೆ ತಿಂಗಳು ಬೆಳಕು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತೀರ ನೈಟ್ ಹೊತ್ತು. ಇವಾಗ ಆಲ್ರೆಡಿ ಎಷ್ಟು ಗಂಟೆ ಟೈಮ್? ಆರು ಆರು ಗಂಟೆಗೆ ಎದ್ದಿದ್ದೀನಿ. ಇವಾಗ ಆರು ಹತ್ತು. ಅಲ್ಲಿ ನಾನು ಹತ್ತು ಎದ್ದೊಂದು ಹತ್ತು ನಿಮಿಷ ಆಯಿತು. ಹೋಗಿ ಮುಖ ತೊಳ್ಕೊಬಂದು ಇವಾಗ ಬಂದೆ. ಅಮ್ಮ ಹಾಲು ತರಕ್ಕೆ ಹೋಯ್ತು. ಕಾಫಿ ಇಟ್ಕೋತಾ ಇದ್ದೀನಿ, ಆಗ್ತಾ ಇಲ್ಲ. ಹೆವಿ ತಲೆನೋವು. ಇಷ್ಟು ತಲೆನೋವು ಶೀತ ಬಂದರೆ ಯಾವ ಮನುಷ್ಯರು ಬದುಕ್ತಾರೆ ಅನ್ನಂಗೆ ಆಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ. ನಮ್ಮಮ್ಮ ಐದು ಗಂಟೆಗೆ ಹೇಳ್ತದೆ, ಹಸ ಇದ್ದಾಗ ಹೇಳೋದಲ್ಲ, ಅದೇ ಟೈಮಿಂಗ್ಸ್ ಹೇಳ್ತದೆ. ಎದ್ದು ಇಷ್ಟು ಪಾತ್ರೆ ಎಲ್ಲ ತೊಳೆದಿಟ್ಟು ಆಯಿತಾ, ಪಾತ್ರೆ ತೊಳೆದಿಟ್ಟು ಬಾಗ್ಲು ಕಸ ಎಲ್ಲ ಗುಡಿಸಿ, ಬೀದಿ ಕಸ ಗುಡಿಸಿ, ಬಾಗ್ಲಿಗೆ ನೀರು ಹಾಕಿ, ನಾನು ಎದ್ದಾಗ ಪಾತ್ರೆ ಒಳಗಡೆ ತಂದಿಡ್ತಾಯಿತ್ತು. ಇವಾಗ ಡೈರಿಗೆ ಹೋಗೈತೆ ಹಾಲು ತೊಗೊಂಡು. ಸಾರಿ, ನನಗೇನೋ ಆಗ್ಬಿಟ್ಟೈತೆ. ಡೈರಿಗೆ ಹೋಗೈತೆ ಪಾತ್ರೆ ತಗೊಂಡು ಹಾಲು ತರೋಕ್ಕೆ. ಸೊ ಡೈರಿ ಆ ಕಡೆ ಹೋಗಬೇಕು ಫುಲ್ಲು. ಒಂದು ಆ ಕಡೆಯಿಂದ ಈ ಕಡೆಯಿಂದ ಒಂದು ಹತ್ತು ನಿಮಿಷ ಆಗುತ್ತೆ ಹೋಗೋದು ಬರೋದು. ಸ್ವಲ್ಪ ದೂರ ನಿನ್ನೆ ಡೈರಿ, ಮುಂಚೆ ಇಲ್ಲಿ ಹತ್ತಿರದಲ್ಲೇ ಇತ್ತು, ಈಗ ಸ್ವಲ್ಪ ದೂರ ಮಾಡಿಬಿಟ್ಟವ್ರೆ. ಈ ಕಾಫಿ ಇಟ್ಕೊಂಡು ಕುಡಿಬೇಕು. ನಿನ್ನೆ ಕಾಫಿ ಇಟ್ಕೊಂಡು ನಾನು ಸಂಜೆ ಇದರಲ್ಲೂ ಅರ್ಧ ಇಟ್ಟಿದ್ದೀನಿ, ಯಾಕಂದರೆ ಎರಡೆರಡು ರೂಪಾಯಿದು ಬ್ರೂ ಒಂದೂವರೆ ಅಷ್ಟು ಹಾಕ್ಕೊಂಡಿದ್ದೆ. ಒಂದು ಹಾಕ್ಕೊಂಡು ಇದ್ರಲ್ಲಿ ಒಂದು ಅರ್ಧ ಹಾಕ್ಕೊಂಡಿದ್ದೆ, ಸ್ಟ್ರಾಂಗಾಗಿರಲಿ ತಲೆನೋವು ಕಡಿಮೆ ಆಗುತ್ತೆ ಅಂತ ಹೇಳಿ. ಬಟ್ ಇದನ್ನು ಕುಡಿದ್ರೂ ಏನೋ ನೆನ್ನೆ ತಲೆನೋವು ಕಡಿಮೆ ಆಗಲಿಲ್ಲ. ಸಮ್ಟೈಮ್ಸ್ ಕಡಿಮೆ ಆಗುತ್ತೆ, ಸಮ್ಟೈಮ್ಸ್ ಕಡಿಮೆ ಆಗಲ್ಲ. ನನ್ನ ವಾಯ್ಸು ಕೂಡ ನೋಡಿ ಸ್ವಲ್ಪ ಡಿಫ್ರೆನ್ಸ್ ಅನ್ನಿಸ್ತಾ ಇದೆ. ಬೇಗ ಎದ್ಬಿಟ್ಟಿದ್ದೀನಿ ಇವತ್ತು ಫ್ರೆಂಡ್ಸ್, ತುಂಬ ಬೇಗ ಎದ್ಬಿಟ್ಟಿದ್ದೀನಿ. ನಿದ್ದೆ ಬರ್ತಾ ಇಲ್ಲ, ಸೀಂತು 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 ಮೂಗೆಲ್ಲ ಒಂಥರ ಕಿಚ ಕಿಚ ಅಂತೈತೆ. ಅಪ್ಪ, ಆಯ್ತಾ ಇಲ್ಲ ನನಗೆ. ಅದಕ್ಕೆ ಕಾಫಿ ಕುಡಿದ್ಬಿಡ್ತೀನಿ ಫಸ್ಟು. ನೋಡಿ, ಕೃತುನು ಎದ್ದು ಬಂದ್ಲು ಆರೂವರೆ. ಮಲಗಿತವೆ, ರಿಸೆಸ್ ಮಾಡ್ಕೋತಾಳೆ. ಚಡ್ಡಿ ಚೇಂಜ್ ಮಾಡಿಕೊಂಡು ಮಾಮಿಗೆ ಕೈ ಮುಗಿಸಿ ಫಸ್ಟು ಚಡ್ಡಿ ಚೇಂಜ್ ಮಾಡ್ಕೊಂಡು ಎತ್ಕೊಬಂದು ಕೂರಿಸಿದ್ದೀನಿ.
ಇವತ್ತು ಇವತ್ತು ಅದ್ರಿಗೆ ಅಂಕಲ್ ಬಂದವೆ.
ಹ್ಮ್ ಗುಡ್ ಮಾರ್ನಿಂಗ್ ಹೇಳಮ್ಮ.
ಒಳಗಡೆ.
Good morning.
ಒಳಗಡೆ ಅಂಕಲ್ ಬಂದವೆ. ದನ ಎಲ್ಲ ಹೋಗ್ಬೇಕಿತ್ತು.
ಎಲ್ಲಿ ಬಂದವೆ ಅಂಕಲು?
ಒಳಗಡೆ.
ಯಾವ ಒಳಗಡೆ?
ಮೋಡ ಒಳಗಡೆ.
ಮೋಡ ಒಳಗಡೆ ಬಂದವ. ಯಾವ ಮಿಷಿನಲ್ಲಿ ಹೋಗ ಚಿನ್ನು?
ಅಮ್ಮ, ಮೋಡ ಒಳಗೆ ಹೋಯ್ತಾರಲ್ಲ, ಒಂದು ಆಂಟಿ ಮಿಷಿನಲ್ಲಿ ಹೋಯ್ತಲ್ಲ, ಅಲ್ಲಿ ಹೋಗಾಕ.
ಸುನೀತಾ ವಿಲಿಯಮ್ಸ್ ಅವರು ನಾಸಾದಿಂದ ಹೋಗಿದ್ದು ಚಿನ್ನು. ಅವ್ರ ಮಿಷಿನಲ್ಲಿ ಹೋಗಿದ್ರಾ? ಅವ್ರು ಬೇರೆದ್ರಲ್ಲಿ ಹೋಗಿದ್ದು. ಅವೆಲ್ಲ ನಾವು ಹೋಗಕ್ಕಾಗಲ್ಲವ. ಅಪ್ಪರ ದುಡ್ಡು ಬೇಕು, ಕೋಟಿ ಕೋಟಿ ದುಡ್ಡು ಬೇಕು.
ಅಂಕಲ್ ಬೀಳ್ತಾರಲ್ಲ, ಹಾಗೆ ತಿನ್ನೋದು ಒಂದಲ್ಲ.
ಹಾಂ, ತಿನ್ನೋಣ. ಸರಿ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಕೈ ಮುಕ್ಕೊಂಡು ಹೇಳ್ತಿದ್ಯಲ್ಲ ಬಂಗಾರಿ. ಹಾಂ, ಗುಡ್ ಬೇಬಿ ಅಂತ. ಅಮ್ಮಂಗೆ ಟೀ ಇಟ್ಟೆ, ನಾನು ಕಾಫಿ ಇಟ್ಕೊಂಡು ಕುಡಿದು.
ನೆತ್ತ ಬತ್ತು.
ಹಾಂ ಹಾಂ
ಹಿಂಗೆ ನೆತ್ತಲ್ವಾ? ಹಿಂಗ ಅಂದಾಗ ನೆತ್ತ ಬತ್ತು.
ಸರಿ ಬಂಗಾರಿ, ಟೀ ಇಟ್ಟೆ. ಅಮ್ಮ ನೋಡಿದ್ರೆ ಎಲ್ಲೋ ಹೋಗೈತೆ ಗೊತ್ತಿಲ್ಲ. ಹಾಲು ಖಾಲಿ ಆಯಿತು ಗೈಸ್. ಡೈರಿ ಹಾಲು ತಂದಿಟ್ಟೈತೆ ಫ್ರಿಡ್ಜ್ಗೆ, ಕರೆಂಟೇ ಇಲ್ಲ. ಪಾಪುಗೆ ಹಾಲು ಕಾಯಿಸ್ತಾ ಇದ್ದೀನಿ. ಇದು ನೋಡ್ಬೋದು ನೀವೇನಿದು ಗೆರೆ ಗೆರೆ ಅಂತ, ಇದು ಲಕ್ಷ್ಮಣ ರೇಖೆ ಬರೆದಿದ್ದೀವಿ. ಯಾಕಂದರೆ ಜಿರಳೆ ಲೈಟ್ ಆಫ್ ಮಾಡ್ತು ಅಂತ ಅಂದರೆ ಒಂದು ಹತ್ತು ಗಂಟೆ ಮೇಲಿಂದ ಫುಲ್ ಎಲ್ಲ ಬಂದು ಓಡಾಡ್ತವೆ. ಅದಕ್ಕೆ ನಾವೇನು ತಿನ್ನೋ ಅಂಥದ್ದು ಏನಾದ್ರು ಹೆಚ್ಚಾಗಿದ್ದರೆ ಸಾಂಬಾರು ಒಂದೊಂದ್ಸಲ ಫ್ರಿಡ್ಜ್ಗೆ ಇಡ್ತೀನಿ, ಇಲ್ಲ ತಪ್ಪಲೆ ಮುಚ್ಚಿಬಿಟ್ಬಿಟ್ಟು ಅದ್ರ ಮೇಲೆ ತಪ್ಪಲೆ ಮೇಲೆ ಈ ಥರ ಕುಕ್ಕರ್ ಇಡ್ತೀನಿ. Because ಎಲ್ಲ ತಾವು ಓಡಾಡ್ತವೆ. ನಾವು ಹಿಂಗೆ ಡೈಲಿ ಬರೆಯೋದು ನಮ್ದು ಆಲ್ಮೋಸ್ಟ್ ನಮ್ಮನೆ ನೀಟಾಗೇ ಇರುತ್ತೆ ಶೆಲ್ಫ್ ಎಲ್ಲ. ಏನಾದರೂ ಉಕ್ಸ್ತು ಟೀ ಅಂತ ಹೇಳಿದ್ರು ಆ ಕ್ಷಣಕ್ಕೆ ಕ್ಲೀನ್ ಮಾಡ್ತೀವಿ.
ಇಲ್ಲಿಯವೇ ನಮ್ಮನೆ.
ಹಾಂ ಹೇಳು ಎಲ್ರಿಗೂ.
ಇಲ್ಲಿ. ಇಲ್ಲಿಯವೇ ನಮ್ಮನೆ ಎಲ್ಲಾಡುವೆ.
ಇಲ್ಲಿಗೆ ಏನು ಹಾಕಿದ್ರಿ?
ಓಸ್ತಿ ಇಲ್ಲಿ ಓಸ್ತಿನ.
ಸತ್ತೋದ್ವಾ?
ಇಲ್ಲ, ಪುರವೆ.
ಸತ್ತೋದ ತಾನೇ ವಸಿ?
ಅದು ಅದು ಮೇಲವೆ. ಅದು ಇಲ್ಲ.
ಅಮ್ಮ ಇಲಿ ಔಷಧಿ ತಿಂದಿದ್ಲಾ? ನೆಕ್ಕಿದ್ಲಂತೆ. ಇಲ್ಲ ಮಮ್ಮಿ, ಇಲ್ಲ ಇಲ್ಲ
ಸುಳ್ಳು ಅನಿಸ್ಬೇಡ ನನ್ನ.
ಇಲ್ಲ ಬಂಗಾರ, ಬೆಳ್ ಬೆಳಗ್ಗೆಲ್ಲ ಅಳಿಸ್ತೀನ ಕೇಳಿದ್ದು ನೀನು ಏನಂತೀಯ ಅಂತ. ನಿನಗೆ ಹಾಲು ಕುಡ್ಕೊ, ನಾನು ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಮನೆ ಕಸ ಗುಡಿಸ್ತೀನಿ ಆಯ್ತಾ ಗೈಸ್? ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬೆಳ್ ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ ನಾನೇ ಹಾಲು ಕಾಯಿಸ್ತಾ ಇರೋದು. ಅಮ್ಮನೇ ಡೈಲಿ ಹಾಲು ಕಾಯಿಸ್ಕೊಡೋದು ಮತ್ತು ಟೀ ಇಟ್ಕೊಂಡೆಲ್ಲ ಕೊಡೋದು. ಹೇಳಿದ್ನಲ್ಲ ಆಗಲೇ, ಪಾತ್ರೆ ತೊಳ್ಕೊಂಡು ಬಾಗಿಲಿಗೆ ನೀರು ಹಾಕಿ ಒಂದು ಮನೆ ಕಸ ಗುಡಿಸಿ ಇಷ್ಟು ಕೆಲಸ ಮಾಡಿರ್ತದೆ ನಮ್ಮಮ್ಮ ನಾನು ಹೇಳೋಷ್ಟರಲ್ಲಿ. ಇವತ್ತು ನಾನು ಬೇಗ ಇರೋದ್ರಿಂದ ಕೃತು ಏನಂತಿಲ್ಲಂತೆ ಗೊತ್ತಾ, ಒಂದು ನೆನಪಾಯ್ತು. ಚಿನ್ನು ಅಜ್ಜಿ ನಾನು ಸತ್ತೋಯ್ತೀನಿ ಅಂದಿದ್ಕೆ ನೀನು ಏನಂತ ಅಂದ ಅಂತಲ್ಲ, ಯಾಕೆ ಬದುಕಬೇಕು ಅಂತ ಅಂದಂತಲ್ಲ ನೀನು?
ಕೊಡ್ಬೇಕು ನನಗೆ ತಿಳಿದ ಹಾಲು ತರಬೇಕು, ಅಷ್ಟು ಮಾಡ್ಬೇಕಲ್ಲ ನನಗೆ ಅದಕ್ಕೆ.
ಜೋರಾಗಿ ಹೇಳು ಇನ್ನೊಂದ್ಸತಿ.
ಅಜ್ಜಿ ಹಾಲು ತಂದು ನನಗೆ ಕಾಯಿ ಕೊಡ್ಬೇಕಲ್ಲ, ಅದಕ್ಕೆ ಸತ್ತಾಗ್ಬೇಡ.
ಹ್ಞೂ ಮತ್ತೆ ನಮ್ಮಮ್ಮ ಯಾವುದೋ ಮಾತಿಗೆ ಏನೋ ಅಂದೈತೆ ಈ ಥರ, ಅದಕ್ಕೆ ಕೃತ ಹೇಳ್ತಿದ್ಲಂತೆ, ಅಜ್ಜಿ ನೀನು ಡೈರಿಗೆ ಹೋಗಿ ನನಗೆ ಹಾಲು ತಂದು ಹಾಲೆಲ್ಲನೂ ಕಾಯಿಸ್ಕೊಡ್ಬೇಕು, ಅದಕ್ಕೆ ನೀನು ಬದುಕಿರ್ಬೇಕು ಅಂದವಳೆ ಮೊನ್ನೆ ದಿನ. ನಮ್ಮಮ್ಮ ನೆನ್ನೆ ಎಲ್ಲ ಹೇಳ್ಕೊಂಡು ನಮ್ಮ ದೊಡ್ಡಮ್ಮನ ಕೈಲಿ ನನ್ನ ತಂಗಿ ಕೈಲೆಲ್ಲ ಹೇಳ್ಕೊಂಡು ಒಸಿ ನಗಾಡ್ತಿತ್ತಿಲ್ಲ, ನನ್ನ ಕೈಲೂ ಅಂದ ನಮ್ಮ ಅಪ್ಪಾಜಿ ಕೈಲೆಲ್ಲ ಹೇಳ್ಕೊಂಡು ನಗಾಡ್ತಾ ಇತ್ತು ಕೃತು ಹಿಂಗೆ ಅಂತಿದ್ಲು ಅಂತ. ನೋಡಿ ಎಂತ ಚೇಷ್ಟೆ ಬಡ್ಡಿ ಇವಳು ಪುಟಾಣಿ. ಹಂಗೆಲ್ಲ ಮಾತಾಡಬಾರ್ದು ಮಗನೇ, ಹಂಗೆಲ್ಲ ಮಾತಾಡಬಾರ್ದು.
ಏಕೆ? ಮತ್ತೆ ಅನ್ಕೋಸ್ಕೊಡ ಯಾರು?
ಕಾಯಿಸ್ಕೊಡ್ತದೆ. ನೂರು ವರ್ಷ ಅಜ್ಜಿ ನಮ್ಮ ಜೊತೆ ಇರಬೇಕು ಅಜ್ಜಿ ಅಂತ ಅನ್ಬೇಕು, ಆಯ್ತಾ? ಆ ಮಾತೆಲ್ಲ ಆಡಬಾರ್ದು ಮಕ್ಕಳು. ಚೆನ್ನಾಗಿರ್ತೀಯ ಅಜ್ಜಿ, ನಿಂಗೆ ಏನೂ ಆಗಲ್ಲ ಅಂತ ಹೇಳಬೇಕು. ಓ ಕರೆಕ್ಟು ಕೂಚುಣಿ ಪಪ್ಪು, ಕರೆಕ್ಟು ಕೂಚಿ. ಗೈಸ್ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಇನ್ನೊಂದು
ಏಳುವರೆ ಹೊರಗಡೆ ಕೂತಿದ್ದೆ ಒಂದು ಅರ್ಧ ಗಂಟೆ. ಕೃತುಗೆ ಬಿ ಸಿ ಡಿ ಎಲ್ಲ ಹೇಳ್ಕೊಟ್ಟೆ, ಹಂಗೆ ಒಂದೇಟು ಹೊಡೆಸ್ಕೊಂಡ್ಲು, ಹತ್ಲು, ನಮ್ಮ ಅಮ್ಮ ಕೈಲೆಲ್ಲ ಬೈಸ್ಕೊಂಡೆ.
ಬಿಡಿಂದೆ ನೋಡಂಗ್ ಮೀಟ್
ಇವಾಗ ಆಚೆ ಕಡೆ ಬಂದರೆ ಸೈಕಲ್ ಹೊಡಿತಾವಳೆ, ತೋರಿಸ್ತೀನಿ. ಸೈಕಲ್ ಹೊಡಿತಾ ಇದ್ದಾಳೆ ಈಗ ಏಳುವರೆ.
ಹಂಗ್ ಬಿಟ್ನಿ ಹಂಗೆ
ಮೀಟು ಮೀಟಿ ಐಸ್ ಐಸ್ ಮೀಟ್ ಬೇಕು,
ಅಲ್ಲಿ ಗಂಟೆ ಹೋಗು, ರಂಜಮ್ಮ ಮನೆ ಗಂಟೆ ಮೀಟು.
ನಮ್ಮನೆ ಗಂಟ ಹೋಗಿ
ಬಿಡಿನಿ, ಯಾರು ಹೋಗ್ಬೇಡಿ ಮೀಟ್ಲೆ.
ಮೀಟ್ ಚಿನ್ನು, ಒಂಚೂರು ಎದ್ದಂಗೆ ಮೀಟು, ಹಂಗೆ ಬಲ ಹಾಕು,
ಹಂಗೆ ಮೀಟ್ಲಂಗೆ ಹಂಗೆ ಮೀಟು
ಹಂಗೆ ಮೀಟಿ, ಆ ಕಡೆ ತಿರ್ಗಿಸ್ಕೊ ಕ್ರಾಸ್ಗೆ ಹಂಗೆ.
ತಿರ್ಗಿಸ್ಕೊ.
ನನ್ನ ಮಗಳು ಕಲ್ತ್ಕೊಬಿಟ್ಲು ಫ್ರೆಂಡ್ಸ್.
ಸೈಡ್ ಬಿಡಿರ್ನಿ.
ಬೀದಿಲಿ ಓಡಿಸ್ತಿರ್ಲಿಲ್ಲ ನೆನ್ನೆ ಒಂದು ರೌಂಡು, ಇವತ್ತೊಂದು ರೌಂಡ್ಗೆ.
ನನ್ನ ಕೈ ನೀನು ಹಿಡ್ಕೊಂಡ್ರೆ ಸೈಕಲ್ ಹಿಡ್ಕೊಳ್ಳೋರೆ ಹಿಡ್ಕೊ.
ಬ್ರೇಕ್ ಹಾಕಿ ನಿಲ್ಸ್ತೀನಿ, ಡ್ರೈನೇಜ್ಗೆ ಹೋಯ್ತಾ ಅದೇ. ಇಲ್ಲಿ ನೋಡಿ ಇವರೆಲ್ಲರೂ A B C D one two three ಎಲ್ಲನೂ ಹೇಳಿದ್ರು. ಇವಳು ನಮ್ಮ ಕೃತುಗೆ ಒಂದು ವರ್ಷ ದೊಡ್ಡವಳು, ಇವಳು ಎರಡು ವರ್ಷ ದೊಡ್ಡವಳು. ಕಾನ್ವೆಂಟ್ಗೆ ಹೋಗ್ತಾವಳೆ, ಎಲ್ಲನೂ ಹೇಳ್ಕೊಡ್ತಾ ಇದ್ಲು ಕೃತುಗೆ, ನಾನು ಹೇಳ್ಕೊಟ್ಟೆ. ಏಳುವರೆಗೆ ಅಜ್ಜಿ ಮೊಮ್ಮಗಳು ಸೈಕಲಿಂಗ್ ಮಾಡ್ತಾವ್ರೆ, ನಂಗೆ ಕಸ ಗುಡಿಸ್ಕೋಬೇಕು. ಸತ್ತೋಗೈತೆ ಚಿನ್ನು, ಕವರ್ಗೆ ಹಾಕು, ಏನೂ ಹಾಕಲ್ಲ. ಕವರಲ್ಲಿ ಮೇಲಿಂದ ಹಿಡ್ಕೊ ಚಿನ್ನು, ಯಾಕೆ ಹೆದರ್ಕೋತಿ ಮಗಳೇ, ಸತ್ತೋಗೈತೆ. ಅದ್ರ ಮ್ಯಾಕ್ ಹಾಕು ಕವರ. ಈಗ ತಗೋ, ಈಗ ಕವರ್ ಸೇರ್ಸ್ ತಗೋ. ನಮ್ಮ ಕೃತು ಈಗ ಇಲ್ಲಿ ಹಿಡಿತಿದ್ದಾರೆ, ಹೆದರ್ಕೊಳ್ಳಲ್ಲ. ಇಲ್ಲ ನೀನು
ಭಯ.
ಆ ಹುಷಾರಿಲ್ಲ, ಅರ್ಧಕ್ಕೆ ಕಟ್ಟಾದೆ, ಫುಲ್ ಕೆಮ್ಮು ಬಂದ್ಬಿಡ್ತು. ಇಲ್ಲಿ ನೋಡಿ
ಅಮ್ಮ, ಬೇಡ ಸ್ವಲ್ಪ.
ಸುಮ್ಮನಿರ್ತೀನು.
ಇಲ್ಲಿ
ಸಣ್ಣಿಲಿ ಅಂದ್ರೆ ಸತ್ತೋಗದೆ ಅದು ಎಸಿರಿ. ಅಜ್ಜಿ ಎಸಿತದೆ ಬಿಡು.
ಅಜ್ಜಿ ಎಷ್ಟಿರ್ತದೆ ಬಿಡ.
ಬೆಳಿಕೊಳ್ಳಿ ಬೆಳಿಕೊಂಡು ಆಡಿ.
ತಿನ್ಕೊಳ್ಳಿ.
ಬಳಿ ನುಂಗಿಸ್ತೀನಿ.
ಓಡಾಯ್ತಾವಳೆ ಕೃತು. ಎಲ್ಲ ಬಂಗಾರಿ ಹೋಗು. A B C D A B C D ಇದು ಮಾಡು.
ನೀರೆಸ್ತ ಸತ್ತೋಗಿರೋದೆಲ್ಲ ಬಿಡ್ತಾರೆ ನೀರೆಸ್ತಲ್ಲ ಯಾಕ?
ಇಲ್ಲ, ಅವಾಗ ಬರೋದಿಲ್ಲ, ಬರಲ್ಲ. ಅದು ಮಾಮಿ ತಕೋದೆ.
ಅಷ್ಟಿ ತಿನ್ನೋದೆ ಅಷ್ಟಿ ಈಚೆಗೆ ಬರಬೇಕು ಹೊಸೇ ಬಂದು ತಿಂತದೆ.
ಈಗ ದ್ರಾಕ್ಷಿ ಹಣ್ಣು ತಿಂದಿದ್ದು ಒಂದೇ ಸತಿ ತಿಂತಾರೆ ಎಲ್ಲ ಹಣ್ಣುವೇ. ಮಾಡ್ಕೊಳಕ್ಕಲ್ಲ ಅವನು ತಕ ಬಂದ್ಲು ಅಂತ ಕೃತು ಹೊತ್ಕೊಂಡ್ಲು ಅವಳೇ ಎಸಿಬೇಕಂತ ಸತ್ತೋಗಿರೋ ಇಲ್ಲಿಯ. ಸೋಪ್ ಹಾಕೊಂಡು ಕೈ ತೊಳ್ಕೊಬೇಕೀಗ. ಎಲ್ಲಿಗೆ ಎಸಿತೀರಿ? ಆ ಕಡೆ ದೂರ ಇಲ್ಲಲ್ಲ ಮಗಳೇ. ಅಲ್ಲ ಅಲ್ಲಿಗೆ ಎಸಿಯಕ್ಕೆ ನೀರೇ ಆಗ್ಬೇಕಾ ಚಿನ್ನು? ಹೋಗಿ ಕೈ ತೊಳ್ಕೊ.
ಡಿ
ಎ ಹಾಂ A ಇಂದ ಹೇಳೆ ಕೈ ತೆಗಿಯೇ.
A A B C D
ಹ್ಞೂ ಹ್ಞೂ
Y Y
ಅವನು ನೀನು ಸುಮ್ಮನಿರೋನು.
Y
Y ಎಲ್ಲಿ ಬರ್ತದೆ ನಿನಗೆ
Z.
ಕೃತು? ಅದು ಲಾಸ್ಟಲ್ಲಿ ಅಲ್ವಾ ಬರೋದು ವೈ ಜಡ್ಡು? ಫಸ್ಟಿಂದ ಹೇಳ ಎ ಇಂದ.
ಲ್ಯಾಪ್ಟಾಪ್ ತರ್ತೀನಿ, ಲ್ಯಾಪ್ಟಾಪ್ ಎಲ್ಲ ಅಂತ
ಏನಾರು ಮಾಡ್ಕೋ.
ಲ್ಯಾಪ್ಟಾಪ್ ತಡು, ಅದರಲ್ಲೇ ನಾನು ಓದ್ಕೋತೀನಿ ಮಮ್ಮಿ.
ಮೆಲೋನ್ ಹಣ್ಣು ಇನ್ನೂ ಸ್ವಲ್ಪ ಹಣ್ಣಾಗಬೇಕಿತ್ತು ಅನಿಸುತ್ತೆ. ಒಬ್ಬ ಅಮ್ಮ ಅಪ್ಪಾಜಿ ತಿಂದರು, ನಾನು ಪಾನಿಪುರಿ ತಿಂದೆ, ತಿಂದಿಲ್ಲ. ಸೊ ಇಷ್ಟು ಹೆಚ್ಚಾಗಿತ್ತು, ತುಂಬ ಸಪ್ಪೆ ಸಪ್ಪೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇದರಲ್ಲಿ ಐಸ್ ಕ್ರೀಮ್ ಮಾಡೋಣ ಅಂತ ಹೇಳಿ. ಸೊ ಹಾಗೆ ನಿಮಗೂ ತೋರಿಸ್ತಾ ಇದ್ದೀನಿ, ಏನಾದರೂ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳಿ. ಮಸ್ಕ್ ಮೆಲೋನ್ ಹಣ್ಣು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಬಟ್ ಸ್ವೀಟ್ ಇರಲ್ಲ, ವಾಟರ್ ಮೆಲೋನ್ ಥರನೇ ಇರುತ್ತೆ. ಬಟ್ ವಾಟರ್ ಮೆಲೋನ್ ಥರ ದಪ್ಪ ಇರಲ್ಲ, ಸ್ವಲ್ಪ ಸಣ್ಣ ಇರುತ್ತೆ ಸೈಜು, ಸ್ವೀಟ್ ಇರಲ್ಲ, ಸಪ್ಪೆ ಇರುತ್ತೆ. ಸೊ ಹಾಗಾಗಿ ಐಸ್ ಕ್ರೀಮ್ ಮಾಡಿಕೊಂಡ್ರೆ ಅಥವಾ ಜ್ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಐಸ್ ಕ್ರೀಮ್ ಮಾಡ್ತೀನಿ, ಸೊ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಆಲ್ರೆಡಿ ನೈಟು ಏಳು ಕಾಲಾಗಿದೆ, ಯಾಕಂದರೆ ಬೆಳಗ್ಗೆ ಅಷ್ಟರಲ್ಲಿ ಐಸ್ ಕ್ರೀಮ್ ರೆಡಿಯಾಗಿರುತ್ತೆ ಅಂತೇಳಿ ಇವಾಗಲೇ ಮಾಡಿ ಫ್ರಿಡ್ಜ್ಗೆ ಇಡೋಣ ಅಂತ ಹೇಳಿ. ಸೊ ಒಂದು ಮಿಕ್ಸಿ ಜಾರ್ಗೆ ಮಸ್ಕ್ ಮೆಲನ್ ಹಣ್ಣನ್ನ ತಗೋತಾ ಹಾಕೊತಾ ಇದ್ದೀನಿ. ಸೊ ಕಟ್ ಮಾಡಿ ಹಾಕೋಬೇಕಿತ್ತು, ಕಟ್ ಮಾಡಿ ಹಾಕೊತೀನಿ. ಮತ್ತೆ ಕಟ್ ಮಾಡಿ ಹಾಕೊಂಡೆ, ಹಾಗೆ ಆಗುತ್ತೇನೋ ಅಂತ ನೋಡಿದೆ, ಆಗಿಲ್ಲ. ಸೊ ತುಂಬ ಚಿಕ್ಕದಾಗೇನು ಕಟ್ ಮಾಡಿಲ್ಲ, ದಪ್ಪ ದಪ್ಪ ಪೀಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೋಡ್ಕೊಂಡು ಶುಗರ್ ಹಾಕ್ಕೊಳ್ಳಿ. ಸೊ ತುಂಬ ತೀರಾ ಜಾಸ್ತಿನೂ ಹಾಕೋಬೇಡಿ, ಸೊ ಯಾಕಂದರೆ ಇದು ಸಪ್ಪೆನೇ ಇರುತ್ತೆ. ನಾನು ಒಂದು ಎರಡೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಸಾಕು ಅನಿಸುತ್ತೆ.
ಸಾಕು ಸಾಕು.
ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಬಂದೆ. ಹಾಲು ಹಾಕ್ಕೊಂಡು ಸ್ವಲ್ಪ ಕಾಯಿಸಿರೋ ಹಾಲು, ಹಸಿ ಹಾಲು ಹಾಕೋಬೇಡಿ, ಕಾಯಿಸಿರೋ ಹಾಲು ಸ್ವಲ್ಪ ಹಾಕ್ಕೊಂಡು ಆಡಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಹಾಲು ಹಾಕ್ಕೊಂಡು ಆಡಿಸಿಲ್ಲ, ನೀರು ಹಾಕ್ಕೊಂಡು ಆಡಿಸಿದ್ದೀನಿ. ಇದಕ್ಕೆ ಸೊ ಕೃತು ಅಂಗನವಾಡಿಯಿಂದ ಕೊಟ್ಟಿರೋಂತಹ ಮಿಲ್ಕ್ ಪೌಡರ್ನ ಒಂದೂವರೆ ಸ್ಪೂನಷ್ಟನ್ನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತೀನಿ. ಈಗ ನೋಡಿ, ಇಲ್ಲಿ ನೋಡಿ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪನೇ ಹಾಕೊತೀನಿ, ಹಾಲಿನ ಪೌಡ್ರು ಜಾಸ್ತಿ ಹಾಕ್ಕೊಳ್ಳಲ್ಲ. ಒಂದೂವರೆ ಪ ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಸೊ ಇದನ್ನು ಇವಾಗ ಗಂಟಾಗದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಸೊ ನೀವು ಡ್ರೈ ಫ್ರೂಟ್ಸ್ ಇತ್ತು ಅಂತ ಸ್ವಲ್ಪ ಗೋಡಂಬಿ ಬಾದಾಮಿ ಇತ್ತು ಅಂತ ಹೇಳಿದ್ರೆ ಅದನ್ನು ಚೆನ್ನಾಗಿ ಗೆಜ್ಬಿಟ್ಟು ಒಂದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಸಣ್ಣಕ್ಕೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಫ್ರೈ ಮಾಡಿ ತುಪ್ಪದಲ್ಲಿ ಹಾ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಕುಲ್ಫಿ ಥರ ಮಾಡ್ಕೋಬೋದು. ನಾನು ನೈಟ್ ಮಾಡ್ತಿರೋದ್ರಿಂದ ನಮ್ಮ ಹಳ್ಳೀಲಿ ಇವಾಗ ಅಂಗಡಿಗೆ ಕೃತನ್ ಕಳಿಸಲ್ಲ, ನಾನು ಹೋಗಲ್ಲ. ಸೊ ಬೆಳಗ್ಗೆ ಮಾಡಿದಿದ್ರೆ ನಾನೇ ಅಂಗಡಿಗೆ ಹೋಗಿ ಡ್ರೈ ಫ್ರೂಟ್ಸ್ ಎಲ್ಲ ತರಿವೆ. ಈಗ ನಮಗೆ ಬೆಳಗಿಗೆ ಕೃತುಗೆ ಐಸ್ ಕ್ರೀಮ್ ರೆಡಿ ಆಗಬೇಕು ಅಂತ ಹೇಳಿದ್ರೆ ನೈಟೇ ಮಾಡಿಡಬೇಕು. ಸೊ ಅದಕ್ಕೆ ನಾನು ಡ್ರೈ ಫ್ರೂಟ್ಸ್ ಏನೂ ಇಲ್ಲ, ನಾನು ಹಾಕ್ಕೊತಾ ಇಲ್ಲ. ಸೊ ನಿಮ್ಮ ಮನೆ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಾಡೋದು ಇಲ್ಲ, ಐಸ್ ಕ್ರೀಮ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಇಷ್ಟೊತ್ತಲ್ಲಿ ಐಡಿಯಾ ಇರಲಿಲ್ಲ, ಅಪ್ಪಾಜಿ ಹಣ್ಣು ತತ್ತಲ್ವ ಅದಕ್ಕೆ ಮಾಡೋಣ ಅಂತೇಳಿ. ಸೊ ಐಸ್ ಐಸ್ ಕ್ರೀಮ್ ಮಾಡೋದು ಕೂಡ ನನ್ನ ಹತ್ರ ಇಲ್ಲ. ಸೊ ಮನೇಲಿ ಏನಿದೆ ಅದನ್ನೇ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. ಸೊ ತರಿಸ್ಬೇಕು, ಆರ್ಡ್ರು ಮಾಡಿ. ಕೃತು ತುಂಬ ದಿನದಿಂದ ಐಸ್ ಕ್ರೀಮ್ ಮಾಡೋದು ತರಿಸು ತರಿಸು ಅಂತ ಅಂತಾನೇ ಇದ್ಲು. ಸೊ ನಾನು ಈ ಥರ ಬಿಟ್ಕೊತಾ ಇದ್ದೀನಿ, ಅಂದರೆ ಫುಲ್ ತುಂಬ ಹಾಕ್ಕೊಳ್ಳಲ್ಲ. ಸೊ ಮುಕ್ಕಾಲು ಮುಕ್ಕಾಲಷ್ಟು ಹಾಕೋತಾ ಇದ್ದೀನಿ. ನೋಡಿ, ನಾನೇನೋ ಐಡಿಯಾ ಮಾಡಿದ್ದೀನಿ. ಸೊ ಜ್ಯೂಸ್ ಮಾಡಿದ್ನಲ್ವ, ಕೃತುಗೂ ಕೊಟ್ಟೆ. ಇದೊಂದು ಸಣ್ಣನೇ ಆಗಿಲ್ಲ, ಎತ್ತಾಕ್ತೀನಿ. ಸೊ ಜ್ಯೂಸ್ ಕುಡಿತಾ ಇದ್ದಾಳೆ ಕೃತು, ಸಖತ್ತಾಗಿದೆಯಂತೆ. ಹಾಗೆ ನಿಮ್ಮ ಮನೆ ಏಲಕ್ಕಿ ಪೌಡರ್ ಇತ್ತು ಅಂತ ಹೇಳಿದ್ರೆ ಏಲಕ್ಕಿ ಪೌಡರ್ ಹಾಕ್ಕೊಡಿ, because flavour ತುಂಬ ಚೆನ್ನಾಗಿ ಬಂದಿರುತ್ತೆ. ಏಲಕ್ಕಿ ಯಾವುದಕ್ಕೆ ಹಾಕಿದ್ರೂ ಚೆನ್ನಾಗಿರುತ್ತೆ ಫ್ಲೇವರು. ನಮ್ಮನೆ ಎಲ್ಲ ಸಾಮಾನೆಲ್ಲ ಖಾಲಿಯಾಗಿದೆ, ಹಾಗಾಗಿ ನಾನೇನೂ ಹಾಕ್ತಾ ಇಲ್ಲ. ಸೊ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ಬಟ್ ಜ್ಯೂಸ್ ಎಲ್ಲ ಕುಡ್ದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಏನು ಮಾಡ್ತೀನಿ ಗೊತ್ತಾ, ಮಾಡಿದ್ದೀನಿ ಪ್ಲಾಸ್ಟಿಕ್ ಕವರ್ನ ಇದ್ರ ಮೇಲ್ಗಡೆ ಕವರ್ ಮಾಡಿ ದಾರ ಕಟ್ಟಿದ್ದೀನಿ. ಯಾಕಂದರೆ ನಾನೇನು ಹೇಳ್ತಾ ಇದ್ದಲ್ಲ, ಐಸ್ ಕ್ರೀಮ್ ಮಾಡೋ ಪ್ಲ್ಯಾನ್ಗಳಿರಲಿಲ್ಲ, ಏನೂ ತರಿಸ್ಕೊಂಡಿಲ್ಲ. ಸೊ ಕಡ್ಡಿನೂ ಇಲ್ಲ, ತುಂಬ ಯೋಚನೆ ಮಾಡಿದೆ ಇಷ್ಟೊತ್ತು, ಕಡ್ಡಿಗೆ ಏನಾದರೂ ಹಾಕಬೇಕಲ್ಲ ಹಾಕಬೇಕಲ್ಲ ಅಂತ ಹೇಳಿ. ಸೊ ಏನು ಮಾಡೋದು, ನಾನು ಅಂದರೆ ಇಲ್ಲದೇ ಇರೋ ವಸ್ತುಗಳನ್ನ ತರಿಸ್ಕೊಂಡು ಮಾಡ್ತಿರೋಂಥದ್ದಲ್ಲ, ಮನೇಲಿ ಇರೋವಂಥದ್ದನ್ನೇ ಬಳಸಿ ಮಾಡ್ತಾ ಇರೋದು. ಹಾಗಾಗಿ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾರೂ ಆಡ್ಕೋಬೇಡಿ. ಈಗ ಸ್ಪೂನ್ನೇ ಇಷ್ಟೋ ತನಕ ಯೋಚನೆ ಮಾಡಿ ಈಗ ಸ್ಪೂನ್ನೇ ಹಾಕ್ತಾ ಇದ್ದೀನಿ. ಸೊ ಈ ಥರ ಸ್ಪೂನ ಚುಚ್ಕೊಳ್ಳೋಣ ಎಲ್ಲ ಲೋಟಕ್ಕೂ ಕೂಡ. ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಗೊತ್ತಾಗುತ್ತೆ ರಿಸಲ್ಟು, ಮೇಲ್ಗಡೆ ಮಾತ್ರ ಈ ಥರ ಕಾಣಿಸ್ತಾ ಇದೆ. ದಯವಿಟ್ಟು ಅಲ್ಲಾಡ್ತಾವೆ, ದಯವಿಟ್ಟು ಯಾರೂ ಆಡ್ಕೋಬೇಡಿ ಪ್ಲೀಸ್. ನೆಕ್ಸ್ಟ್ ಟೈಮ್ ಐಸ್ ಏನು ಐಸ್ ಕ್ಯೂಬ್ ಏನು ಐಸ್ ಕ್ರೀಮ್ ಅದೇನೋ ಏನೇನು ಹೇಳ್ತಾರೆ ಅದು ಹೇಳೋಕ್ಕೂ ಬರಲ್ಲ ನನಗೆ, ಅದನ್ನು ತರಿಸಿ ಐಸ್ ಕ್ರೀಮ್ ಮಾಡ್ತೀನಿ. ಇವಾಗ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ನೋಡೋರೆಲ್ಲ ನನ್ನ ವ್ಯೂವರ್ಸು, ಆಯಿತಾ. ಫ್ರಿಡ್ಜ್ಗೆ ನೋಡ್ಕೊಬಂದೆ ಆ್ಯಕ್ಚುಲಿ ಸ್ಪೂನು ಹಿಡ್ಸುತ್ತಾ ಅದಕ್ಕೆ ಅಂತ ಹೇಳಿ. ಸೊ ಹಿಡ್ಸುತ್ತೆ, ಬನ್ನಿ ಇವಾಗ ಫ್ರಿಡ್ಜ್ಗೆ ಇಡೋಣ. ಇವಾಗ ಇಡೋಣ ಇಲ್ಲಿಗೆ. ಸೊ ಇಲ್ಲಿ ಗಿಣ್ಣು ಹಾಲೆಲ್ಲ ಇತ್ತು, ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ಇಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಇಲ್ಲಿ ಸ್ಪೇಸ್ ಇದೆಯಲ್ವ, ಸೊ is ಕಟ್ಬಿಟ್ಟಿದೆ ಅದಕ್ಕೇ, ಇಲ್ಲಾಂದರೆ ಆಗುತ್ತೆ, ನೀಟಾಗಿ ಕೂರುತ್ತೆ. ಸೊ ಈ ಥರ ಎಲ್ಲನೂ ಇವಾಗ ಇಟ್ಕೊತೀನಿ. ಆಗ ಈ ಥರ ಕಾಣಿಸ್ತಾ ಇದೆ. ಸೊ ನೋಡೋಣ, six six to seven hours ಇಟ್ಬಿಟ್ಟು ಸೊ ನೋಡೋಣ ಹೇಗಾಗಿರುತ್ತೆ ಅಂತ ಹೇಳಿ ಐಸ್ ಕ್ರೀಮು. ನಾಳೆ ವಿಡಿಯೋದಲ್ಲಿ ಬರುತ್ತೆ. ಇದು ಇದು ಮೊದಲನೇ ವರ್ಷದ ಬರ್ಡೇ ಫ್ರ್ಯಾಕು. ಈಗಲೂ ಆಗ್ತಾ ಇದೆ, ಈಗಲೂ ಎಷ್ಟು ಉದ್ದ ಇದೆ. ಫುಲ್ಲು ಒಂಥರ ಆಗ ಪ್ರಿನ್ಸಸ್ ಥರ ಕಾಣ್ತಾ ಇದ್ಲು, ಫುಲ್ಲು ಗೌನ್ ಥರ ಆಗಿತ್ತು ಇವಳಿಗೆ. ಎಲ್ಲ ಚಿನ್ನಿ ನಿಂತ್ಕೋ, ಹೆಂಗೆ ನಿಂತ್ಕೋತೀಯ ಪ್ರಿನ್ಸಸ್? ಪ್ರಿನ್ಸಸ್ ಯಾಕೆ ಕೈ ಮುಗ್ತಿದ್ಯಾ ಪ್ರಿನ್ಸಸ್? ಇಷ್ಟೊತ್ತಿನಲ್ಲಿ ನೀರು ಬಿಟ್ಟಿದ್ದಾನೆ ಫ್ರೆಂಡ್ಸ್. ಮುದ್ದೆ ಮಾಡ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ. ಮುದ್ದೆ ಉಪ್ಪುಡ್ತು, ಆಲ್ರೆಡಿ ಒಂದ್ಸಲ ಕ್ಲೀನ್ ಮಾಡಿದ್ದೀನಿ. ಏರ್ ಬೆಂಡ್ ಇಷ್ಟೊತ್ತಲ್ಲಿ ಏನಕ್ಕಮ್ಮು? ಕತ್ಲೆ ಮಲ್ಕೊಳ್ಳೋ ಟೈಮಲ್ಲಿ, ಊಟ ಮಾಡಿ ಮಲ್ಕೊಳ್ಳೋ ಟೈಮಲ್ಲಿ ಬರ್ಕೋ ನೋಡಿ, ಇಲ್ಲಿ ಎ ಬಿ ಸಿ ಡಿ ಬರ್ಕೋತೀನಿ ಅಂದ್ಬಿಟ್ಟು ಏನೋ ಬರ್ಕೊಂತ ಅವಳೆ. ಬನ್ನಿ ನೋಡಿ, ಟೈಮ್ ಬಂದು ಎಂಟು ಕಾಲು. ನೆನ್ನೆ ನೀರು ಬರಲಿಲ್ಲ ನಮ್ಮ ನಲ್ಲಿಲಿ ಅಂತ ಹೇಳೋದು, ಇಲ್ಲಿ ನೀರು ಬರಲಿಲ್ಲ ಅಂತ ಹೇಳಿದ್ನಲ್ವ, ಅದಕ್ಕೆ ಇವತ್ತು ಬಿಟ್ಟಿದ್ದಾನೆ. ಅದು ಇಷ್ಟೊತ್ತಲ್ಲಿ ಹಾಗೂ ಬರ್ತಾ ಇಲ್ಲ. ನಮ್ಮಮ್ಮ ಫಸ್ಟ್ ನೀರು ಬರ್ತಿರ್ಲಿಲ್ಲ, ಇವಾಗೆಲ್ಲ ಮೋಟ್ರ್ ಹಾಕೈತೆ, ಬರ್ತಾ ಐತೇನೋ. ಇಲ್ಲಿ ಡಿಸ್ಕಷನ್ ನಡೀತಾ ಇದೆ ನೀರು ಬರ್ತಾ ಇಲ್ಲ ಅಂತ ಹೇಳಿ. ಸೊ ನಾವು ಮುದ್ದೆ ತಿರ್ಗೋಣ ಬನ್ನಿ. ರೆಡಿ. ಅಮ್ಮ ನೀರು ಹಿಡಿತಾ ಇತ್ತಲ್ವಾ, ಅದಕ್ಕೆ ಹಾಟ್ ಬಾಕ್ಸ್ಗೆ ಇಟ್ಟಿದ್ದೀನಿ. ಬಿಸಿ ಬಿಸಿ ಮುದ್ದೆ ರೆಡಿ. ಸೊ ರೈಸ್ ರೆಡಿ. ಅಪ್ಪಾಜಿ ಬಿಸಿ ರೈಸ್ ಅಂದರೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಆರ್ಲಿ ಅಂತ ಇವಾಗಿಟ್ಟೆ. ಹಾಗೆ ಮೊಸರು ಒಗ್ಗರಣೆ ಮಾಡಿದ್ದೀನಿ. ಸ್ವಲ್ಪ ಸಾಂಬಾರಿತ್ತು, ಮೊಳಕೆ ಕಾಳು ಸಾಂಬಾರು ಸಾಲಲ್ಲ ಅಂಥೇಳಿ ಮೊಸರು ಒಗ್ಗರಣೆ ಮಾಡಿದ್ದೀನಿ. ಸೊ ಮೊಸರು ಒಗ್ಗರಣೆಗೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ತಿಂತೀಯೋ ಇಲ್ವಾ? ಆ ಚಿರು ಇಲ್ಲಿ ನೋಡು, ತಿಂತೀಯೋ ಇಲ್ವಾ? ಎರಡು ತುತ್ತನ್ನ ಇಟ್ಕೊಂಡು ತಿಂತಾ ಇಲ್ಲ. ನಮ್ಮ ಅಪ್ಪಾಜಿ ಟಿ ವಿ ನೋಡ್ತಾ ಐತೆ, ನ್ಯೂಸ್. ಸೊ ಯುದ್ಧ ನಡೀತಾ ಇದೆಯಲ್ಲ, ಅದನ್ನ ನೋಡ್ತಾ ಐತೆ. ನಮ್ಮದು ಊಟ ಆಯಿತು, ಊಟ ಮಾಡ್ಕೊಂಬಾಕಂದ ಆಚೆ ಕಡೆ ಕೂತಿರ್ತೀನಿ.
ಅಮ್ಮ ಗಾಯ ಆಗೈತೆ ಬಾಯಲ್ಲಿ ನೈಲ್ ಕಟ್ಟರಲ್ಲಿ ಕಟ್ ಮಾಡು ಅಂತ ಕರೀತು. ನಾನು ರೂಮಲ್ಲಿ ಮಲಗಿದೆ, ಬಂದೆ, ಅದನ್ನು ಕಟ್ ಮಾಡಿದೆ. ಕಟ್ ಮಾಡಿದ್ಮೇಲೆ ರಕ್ತ ಬರ್ತಾನೆ ಇತ್ತು. ಮುಂಚೆ ಜಾಸ್ತಿ ಬರ್ತಾಯಿತ್ತು. ಒಂದು ಐದು ನಿಮಿಷ ಅಮ್ಕ್ ಇಟ್ಕೊಂಡ್ಮೇಲೆ ಕಡಿಮೆ ಬಂತು. ಅದಕ್ಕೆ ಸರಿ ಅಂತ ಹೇಳಿ ಅರಿಶಿಣದ ಪುಡಿ ತಂದು ಹಾಕಿದ್ದೀನಿ, ಸ್ವಲ್ಪ ರಕ್ತ ಬರೋದು ಅವಾಯ್ಡ್ ಆಗಲಿ ಅಂತ ಹೇಳಿ. ಅದು ಹೆಂಗೆ ಕುಯ್ಕೋತು ಅಂತ ಗೊತ್ತಿಲ್ಲ, ಫುಲ್ ಉಗ್ರೆಲ್ಲ ಎದ್ದೋಗೋ ಥರ ಆಗ್ಬಿಟ್ಟೈತೆ. ನೈಟ್ ಆಲ್ರೆಡಿ ಒಂಬತ್ತು ಗಂಟೇಲಿ ನೀರೆಲ್ಲ ಹಿಡಿತಾ ಇತ್ತಲ್ಲ ಅಮ್ಮ ಆವಾಗ.
ನೈಟ್ ಮಾಡಿಟ್ಟಿದ್ವಲ್ವ ice creams, musk melon ice cream. So ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಡೈರೆಕ್ಟಾಗಿ ಲೈವ್ ಆಗಿ ಓಪನ್ ಮಾಡಿ ತೋರಿಸ್ತೀನಿ ಹೇಗಾಗಿದೆ ಅಂತ. ಸೊ ಸ್ವಲ್ಪ ಕಷ್ಟ ಆಗ್ತಿತ್ತು ತೆಗಿಯೋಕ್ಕೆ, ಸ್ಪೂನು ಎತ್ತರ ಇದೆಯಲ್ವ, ಹಾಗಾಗಿ ಒಂದು ತೋರಿಸ್ತೀನಿ. ಸೊ ಕೃತು ಅಮ್ಮ ಅವರು ಮದುವೆಗೆ ಹೋದರು, ಅವ್ರು ಬಂದಮೇಲೆ ಅವರಿಗೆಲ್ಲ ಒಂದೊಂದು ಕೊಡೋಣ, ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಫ್ರೆಂಡ್ಸ್,
ಫ್ರೆಂಡ್ಸ್, ನನ್ನ ice cream idea hundred percent two hundred percent flop ಆಗಿದೆ. ಕಂಗ್ರ್ಯಾಚುಲೇಷನ್ಸ್ ಹೇಳಿ. ಐಸ್ ಕ್ರೀಮ್ ಮಾಡೋಕ್ಕೋದೆ, ಹಂಡ್ರೆಡ್ ಪರ್ಸೆಂಟ್ ಫ್ಲಾಪ್ ಐಡಿಯಾ ಆಗೋಯಿತು. ಸೊ ಬೇಜಾರಾಗ್ತಾ ಇದೆ. ಚೆನ್ನಾಗಿ ಬರುತ್ತೆ ಅಂದ್ಕೊಂಡೆ, ಫುಲ್ ಗಟ್ಟಿ ಆಗಿಲ್ಲ ಇನ್ನು. ನೋಡೋಣ, ಇನ್ನೂ ಎರಡು ಅವರ್ ಮೂರು ಅವರ್ ಇಟ್ಬಿಟ್ಟು ನೋಡ್ತೀನಿ. ಇವಾಗಂತೂ ಸದ್ಯಕ್ಕೆ ಫುಲ್ ಫ್ಲಾಪ್ ಆಗಿದೆ. ನನಗೆ ನಾನೇ ಹೇಳ್ಕೊತೀನಿ ನನ್ನ ಐಡಿಯಾಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ. ಆ್ಯಂಡ್ ಈ ವಿಡಿಯೋನ ನಾನು ಈ ಐಸ್ ಕ್ರೀಮ್, ಈ ಇದೇನು ಐಸ್ ಕ್ರೀಮ್ ಅಂತ ಹೇಳಬೇಕಾ, ಏನಂತ ಹೇಳಬೇಕು, ಇದನ್ನು ನಾನೇ ತಿನ್ಕೋತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.